ನಾವೇ ಮೈಸೂರ್ ವಾರಿಯರ್ಸ್, ಈ ಸಲಾಂ ಹೊಡಿ. ನಾವೇ Mysore Warriors, ಈ ಸಲಾಂ ಹೊಡಿ. ನಮ್ಮೂರು.
ಹಾಯ್, ಹೇಗಿದ್ದೀರಿ?
ಚೆನ್ನಾಗಿದೆ, ನೀವು ಹೆಂಗಿದ್ದೀರಾ?
ನಾನು ಹೇಗಿದೆ? ಮತ್ತೆ ಹೇಗೆ ನಡೀತಾ ಇದೆ ಪ್ರಾಕ್ಟೀಸಸ್ ಎಲ್ಲ? ಸೊ ಮಹಾರಾಜ T20 2024 ಶುರು ಆಗ್ತಾ ಇದೆ.
ತುಂಬ ಚೆನ್ನಾಗಿ ನಡೀತಾ ಇದೆ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ to Karnataka State Cricket Association and ನಮ್ಮ Mysore Warriors team management, ownership team ಎಲ್ಲರಿಗೆ, because ಇಂಥ ಫೆಸಿಲಿಟೀಸ್ ನಮಗೆ ಪ್ರೊವೈಡ್ ಮಾಡೋಕ್ಕೆ ಆ್ಯಸ್ ಪ್ಲೇಯರ್ಸ್ ಇದಕ್ಕಿಂತ ಬೆಟರ್ ಏನೂ ಸಿಗಲ್ಲ. Because full ground ಇದೆ, ವಿಕೆಟ್ಸ್, ಪಿಚಸ್ ಇದೆ ಪ್ರಾಕ್ಟೀಸ್ ಮಾಡೋಕ್ಕೆ. ಆ್ಯಂಡ್ ಓವರ್ 2 ವೀಕ್ಸ್ ಅಂತ ನಮಗೆ ಟೈಮ್ ಸಿಗ್ತಾ ಇದೆ ಟು ಪ್ರಾಕ್ಟೀಸ್. ಸೊ ತುಂಬ thanks ಅವ್ರಿಗೆ ಹೇಳಕ್ಕೆ ಬರ್ತೀನಿ, because ಈ ಥರ ಫೆಸಿಲಿಟೀಸ್ ನಮಗೆ ಪ್ರೊವೈಡ್ ಮಾಡಿದ್ದಾರೆ and to let us go and express ourselves.
Yes, and ಹಾಗೆ ಪ್ಲೇಯರ್ ಅನ್ನೋದ್ರಲ್ಲಿ ಕ್ಯಾಪ್ಟನ್ ಅನ್ನೋವಂಥದ್ದಕ್ಕೆ ಒಂದು ಸ್ವಲ್ಪ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಅದೇನಾದ್ರು ಬರ್ಡನ್ ಅನ್ಸುತ್ತಾ ಈ ಒಂದು ಮ್ಯಾಚಸ್ಗಳಲ್ಲಿ? ಈ ಒಂದು ಲಾಸ್ಟ್ ಇಯರ್ ಕೂಡ ನಾವು ಲಾಸ್ಟ್ ಓವರ್ ಅಲ್ಲಿ ಮಿಸ್ ಮಾಡ್ಕೊಂಡ್ವಿ. ಸೊ ಹೇಗಿರುತ್ತೆ ಇದು?
ಇಲ್ಲ, ಆಬ್ವಿಯಸ್ಲಿ ಎಂಜಾಯ್ ಮಾಡಬೇಕು ಅಂತ ರೆಸ್ಪಾನ್ಸಿಬಿಲಿಟೀಸ್. ಆ್ಯಂಡ್ ನನಗೆ ಕ್ಯಾಪ್ಟನ್ಸಿ ತುಂಬ ವರ್ಷದಿಂದ ನನಗೆ ಒಂಥರ ಖುಷಿಯಾದ moments, and it's a privilege for me to be captain of Mysore Warriors, and ಇಂಥ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಟ್ಟಿರೋದಕ್ಕೆ ತುಂಬ thanks. ಎಷ್ಟು ಹೇಳಿದ್ರು ಸಾಕಾಗಲ್ಲ ನಮ್ಮ ಟೀಮ್ ಮ್ಯಾನೇಜ್ಮೆಂಟ್ ಮತ್ತು ನಮ್ಮ ಓನರ್ಸ್ಗೆ. ಸೊ ಅದೆಲ್ಲ ಯೋಚನೆ ಮಾಡಿ ಟೀಮ್ನ ಹೆಂಗೆ ನಾವು ಗೆಲ್ಸೋಕೆ ನೋಡ್ತೀವಿ, ಯಾವ ಥರ ಕ್ರಿಕೆಟ್ ಆಡ್ತೀವಿ ಆ್ಯಂಡ್ ಯಾವ ಥರ ನಾವು ಪ್ರೊಜೆಕ್ಟ್ ಮಾಡ್ತೀವಿ ನಮ್ಮ own selves and as a team ಅಂತ ತುಂಬ ಇಂಪಾರ್ಟೆಂಟ್. ಸೊ ಅದೆಲ್ಲ ತುಂಬ ಇಂಪಾರ್ಟೆಂಟ್ ನಮ್ಮ ಟೀಮಲ್ಲಿ. ಆ್ಯಂಡ್ ಕಲ್ಚರ್ ತುಂಬ ಇಂಪಾರ್ಟೆಂಟ್ ಸೆಟ್ ಮಾಡ್ತೀವಿ. And if you see, like, ನಮ್ಮದು ಆಲ್ಮೋಸ್ಟ್ ಎಲ್ಲರೂ ಸಪೋರ್ಟ್ ಸ್ಟಾಫ್ ಎಲ್ಲರೂ ಸೇಮ್ ಇದ್ದಾರೆ ಓವರ್ the years. So ಅದೆಲ್ಲ ಕಂಟಿನ್ಯೂ ಮಾಡೋಕ್ಕೆ ಇಷ್ಟಪಡ್ತೀವಿ. ಆ್ಯಂಡ್ ಅಂಥ ಪ್ಲೇಯರ್ಸ್ನೇ ನಾವು ತೊಗೊಳೋದು who can gel with us and gel and be helpful to our culture and play for the team's cause.
Yes, and ಹಾಗೆ ಈಗ ಲಾಸ್ಟ್ ಇಯರ್ ಲಾಸ್ಟ್ ಓವರಲ್ಲಿ ಮಿಸ್ ಆಯಿತು. ಆ್ಯಂಡ್ ಅದು ಥ್ರೂ ಔಟ್ ಟೂರ್ನಮೆಂಟ್ ತುಂಬಾನೇ ಚೆನ್ನಾಗಿ ನಾವು ಆಡಿದ್ವಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ, ಎಸ್, ಆ ಲಾಸ್ಟ್ ಮೂಮೆಂಟ್ ಅದು ಕೂಡ ಕಪ್ ಅನ್ನೋದನ್ನ ಮಿಸ್ ಆಗೋಯ್ತು ಅಂತಲೇ ಹೇಳ್ಬೋದು. ಸೊ ಹೇಗಿತ್ತು ನಿಮ್ಮ ಒಂದು ಆ ಲಾಸ್ಟ್ ಓವರ್ ಟೈಮ್ ಮೂಮೆಂಟ್ ಹೇಗಿತ್ತು?
ಆಬ್ವಿಯಸ್ಲಿ ನಾವು ಆಬ್ವಿಯಸ್ಲಿ ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತೆ. ಅಂಥ ಸಿಚುವೇಶನಿಗೆ ಬಂದು ಸೋಲೋದು, ನಮಗೆಲ್ಲ ಪೊಸಿಷನ್ ಇದ್ಬಿಟ್ಟು ನಾವು ಸೋತಿದ್ದೀವಿ ಅಂದರೆ ಆಬ್ವಿಯಸ್ಲಿ ಡಿಸಪಾಯಿಂಟ್ಮೆಂಟ್ ಇರುತ್ತೆ. ಎಲ್ಲರಿಗೂ ಡಿಸಪಾಯಿಂಟ್ಮೆಂಟ್ ಇರುತ್ತೆ. ಫುಲ್ ಟೀಮಿಗಿತ್ತು, ಮ್ಯಾನೇಜ್ಮೆಂಟ್ ಇತ್ತು. ಅದಕ್ಕಿಂತ ಜಾಸ್ತಿ ಡಿಸಪಾಯಿಂಟ್ಮೆಂಟ್ ನನಗೆ ಫೀಲ್ ಆಗಿದ್ದು ಸಮ್ ಅರ್ಜುನ್ ಸರ್ಗೆ ಇತ್ತು ಅಂತ ಅವರು ಇದರಲ್ಲಿ ಗೊತ್ತಾಗ್ತಾ ಇತ್ತು. Because ಅವ್ರು ಎಷ್ಟು ಪ್ಯಾಷನೆಟ್ ಇದ್ದಾರೆ ಆ್ಯಂಡ್ ಅಷ್ಟು ಇನ್ವಾಲ್ವ್ ಆಗ್ತಾರೆ ನಮ್ಮ ಟೀಮ್ ಪ್ರಿಪ್ರೇಷನ್ ಆಗಲಿ, ಎನಿಥಿಂಗ್ ಆಗಲಿ, ಅವ್ರು ಏನು ಬೇಕಾದರೂ ಅವರು ಅಂದರೆ ಕ್ರಿಕೆಟ್ಗೆ, ಕ್ರಿಕೆಟರ್ಸ್ಗೆ ಮಾಡ್ತಾರೆ. ಸೊ ಅದು obviously disappoint. But if you say at the start of the tournament, ನೀವು ಹೇಳಿದ್ರೆ ನಾವು ಫೈನಲ್ ಹೋಗ್ತೀವಿ, ಫೈನಲಲ್ಲಿ ಒಂದು ಚಾನ್ಸ್ ಸಿಗುತ್ತೆ ಗೆಲ್ಲಕ್ಕೆ ಅಂತ ಹೇಳಿದ್ರೆ, ಫಸ್ಟೇ ಹೇಳಿದ್ರೆ ಎನಿ ಟೀಮ್ ತೊಗೊಂತಾರೆ that final ತನಕ ಹೋಗ್ತೀವಿ ಆ್ಯಂಡ್ ಚಾನ್ಸ್ ಸಿಗುತ್ತೆ ಗೆಲ್ಲಕ್ಕೆ ಅಂತ. So obviously at the start of tournament ನೀವು ಅದೇ ಯೋಚನೆ ಮಾಡೋದು, ದಟ್ ಒಳ್ಳೇದು ಮಾಡಬೇಕು ಆ್ಯಂಡ್ ಚಾನ್ಸ್ ಸಿಕ್ಕರೆ ಹೋಪ್ಫುಲಿ ಫೈನಲ್ ಹೋಗೋದು ಅಂತ. So first of all, we have to play well to earn our place there. So our focus is first to play the group stage well, and if we are good enough to reach there, then we will think about the later part.
Super. And as you said, Arjun sir ಅಂತೇಳಿ, so how's the management? Because ಈ ಒಂದು IPL ಅಂತೆಲ್ಲ ತಗೊಂಡಾಗ, ಸೊ ಆ ಲೆವೆಲ್ನ ನಮ್ಮ ಒಂದು ಥಿಂಕಿಂಗ್ ಅಂಡ್ ಒಂದು ಇದೆಲ್ಲ ನಮ್ಮ ಈ ಒಂದು ಮೈಸೂರು ವಾರಿಯರ್ಸ್ ಅಲ್ಲಿ ಕಾಣಿಸುತ್ತೆ. ಸೊ ನೀವೇನು ಹೇಳ್ತೀರಿ ಇದ್ರ ಬಗ್ಗೆ ಅಂತ?
ಅದೇ, ನಾವು ತುಂಬ ಸಪೋರ್ಟಿವ್ ಆಗಿದ್ದಾರೆ. They support cricket and cricketers like I have never seen before. So ತುಂಬ ತುಂಬ ಪ್ಯಾಷನೆಟ್ ಇದ್ದಾರೆ ಕ್ರಿಕೆಟ್ ಬಗ್ಗೆ ಆ್ಯಂಡ್ I think over all ಸ್ಪೋರ್ಟ್ಸ್ಗೆ ಅವ್ರು ತುಂಬ ಮಾಡೋಕ್ಕೆ ಇಷ್ಟಪಡ್ತಾರೆ. ಅವ್ರು ಪ್ಯಾಷನೆಟ್ ಇದ್ದಾರೆ ಸ್ಪೋರ್ಟ್ಸ್ ಆ್ಯಂಡ್ ಬಡ್ಡಿಂಗ್ ಕ್ರಿಕೆಟರ್ಸ್ಗೆ ಹೆಲ್ಪ್ ಮಾಡೋಕ್ಕೆ, ಬಡ್ಡಿಂಗ್ ಸ್ಪೋರ್ಟ್ಸ್ ಪರ್ಸನ್ಗೆ ಹೆಲ್ಪ್ ಮಾಡೋಕ್ಕೆ. ಅದು ಕಾಣಿಸುತ್ತೆ ಅವರು ಹೆಂಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಎಷ್ಟು ಅವ್ರಿಗೆ ಅವ್ರ ಕೈಲಾಗುತ್ತೋ ಅವ್ರು ಟ್ರೈ ಮಾಡ್ತಾರೆ ಹೆಲ್ಪು. ಆ್ಯಂಡ್ which is ಒಂಥರ ಅವರಿಗೆ ಅವ್ರ ಹತ್ರ ಇದ್ದು ಅವ್ರನ್ನ ಗೊತ್ತಾದ್ರೇ ಅವ್ರಿಗೆ ಗೊತ್ತಾಗೋದು ಅವ್ರು ಎಷ್ಟು ಅಂದರೆ ಹೆಲ್ಪ್ ಮಾಡ್ತಾರೆ sports person. So really happy to be part of his team, really lucky to be given the opportunity of being part of this team first of all and then being captain to lead this team forward.
Okay, and ಹಾಗೇನೆ ಈಗ ಸೊ ನಮ್ಮ ಕರ್ನಾಟಕ, ಅದರ ನಂತರ ನೀವು ವಿದರ್ಭ ಕೂಡ ಆಡ್ತಾ ಇದ್ದೀರಿ. ಸೊ ನಮ್ಮ ಕರ್ನಾಟಕ ಜೊತೆ ಆಡ್ತಿರ್ಬೇಕಾದ್ರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಆಡ್ದವರೆಲ್ಲ ಇರ್ತಾರೆ. ಸೊ ಹೇಗಿರುತ್ತೆ ಆ ಒಂದು ಮಾತುಕತೆಗಳೆಲ್ಲ? ನಿಮಗೆ ಚೇಡ್ಸೋದು ಈ ಥರದ್ದೆಲ್ಲ ಇರುತ್ತಾ ಆ ಒಂದು ಕಾಂಪಿಟೇಷನ್ ಇದ್ದಿದ್ದಾಗ?
ಇಲ್ಲ, ಆ್ಯಕ್ಚುಲಿ ಆನೆಸ್ಟ್ಲಿ ಯೋಚನೆ ಮಾಡಿದ್ರೆ ನನ್ನ ಲೈಫಲ್ಲಿ ನಾನು ಯೋಚನೆ ಮಾಡೇ ಇರಲಿಲ್ಲ ನಾನು ಕರ್ನಾಟಕ ಬಿಟ್ಟು ಹೋಗ್ತೀನಿ ಅಂತ.
ಓಕೆ
ಅಂಥ ಸಿಚುವೇಶನ್ ಬರುತ್ತಂತಲೇ ನಾನು ಯೋಚನೆ ಮಾಡಲಿಲ್ಲ. And I don't think any of the players I played with ever thought that would happen. So ಅವ್ರಿಗೂ ಒಂಥರ ಶೇಡ್ಸೋದ್ರಲ್ಲಿ ಏನೂ ಆಗಿಲ್ಲ. ಅವ್ರಿಗೂ ಒಂಥರ ಗೊತ್ತಿಲ್ಲ, ಏನಿತ್ತು ಅಂತ ಗೊತ್ತಿಲ್ಲ.
ಓಕೆ
ಅಷ್ಟೊಂದು ಏನೋ ಮಾತು ಏನೂ ಆಗಿಲ್ಲ. Just we went there and played as professionals and played the game how it has to be played. And after the game, obviously ನಾವು friends and we'll meet, we'll discuss about the game. But ಆ ಥರ ಏನು ರೈವಲ್ರಿ ಏನೂ ಇಲ್ಲ ಆ ಥರ. Just felt different to play against your home team, but it's what it is, and I have to adjust and play the game for the
S, I hope ಮತ್ತೆ ನಿಮ್ಮನ್ನು ಕರ್ನಾಟಕ ಟೀಮಲ್ಲಿ ನಾವು ನೋಡ್ತೀವಿ. And how was the county experience?
ತುಂಬ ಚೆನ್ನಾಗಿತ್ತು. And it's different kind of experience, different conditions playing in England. It's always very tough for Indian batsman to go and do well in England. So ತುಂಬ ಹೆಲ್ಪ್ ಆಯಿತು ನನಗೆ ಆ್ಯಸ್ ಅ ಬ್ಯಾಟ್ಸ್ಮನ್. ಅಲ್ಲಿ ಹೋಗಿ ಪರ್ಫಾರ್ಮ್ ಮಾಡಿದ್ರೆ ಒಂಥರ ಬೇರೆ ಲೆವೆಲ್ ಕಾನ್ಫಿಡೆನ್ಸ್ ಬರುತ್ತೆ ಅಲ್ಲಿ ಮಾಡೋಕ್ಕಾದರೆ. Because test match ಆಡೋಕ್ಕೆ ಆಸ್ಪಿರೇಷನ್ಸ್ ಇದ್ದರೆ ಅಲ್ಲಿ ಆಚೆ ಹೋಗಿ ಹೊಡಿಯೋಕ್ಕೆ ಕೇಪಬಿಲಿಟೀಸ್ ಇರಬೇಕು. ಅದು ಆ ಥರ ಆ ಎಕ್ಸ್ಪೆಕ್ಟೇಷನ್ಸಲ್ಲಿ ಹೋದೆ that I wanted to see if I can ನಾನು ಹೊಡಿಬೋದಾ ಇಲ್ಲ ಅಂತ. ಸೊ ಚೆನ್ನಾಗಿ ಮಾಡಿದ್ದೀನಿ ಅಲ್ಲಿ. ಸೊ ಆ ಥರ ಒಂದು ಕಾನ್ಫಿಡೆನ್ಸ್ ಬಂದಿದೆ ದಟ್ ಅಲ್ಲಿ ಚಾನ್ಸ್ ಸಿಕ್ಕರೆ ನಾನು ರನ್ ಮಾಡ್ಬೋದು.
ಎಸ್, ಈಗ ನೀವು ಆಫ್ ಬ್ರೇಕ್ ಬೌಲರ್ ಕೂಡ ಹೌದು. ಸೊ ಯಾವಾಗಾದ್ರು ನೆಟ್ಸಲ್ಲಿ ಬೌಲಿಂಗ್ ಮಾಡಿದ್ದೀರಾ ಅಥವಾ ಮ್ಯಾಚಲ್ಲಿ ಮಾಡಬೇಕು ಅಂತ ಪ್ರಾಕ್ಟೀಸ್ ಸ್ಟೇಷನಲ್ಲಿ?
ಇಲ್ಲ, ಆಲ್ವೇಸ್ ನಾನು ನನ್ನ ಕರಿಯರ್ ಸ್ಟಾರ್ಟಿಂದ ನಾನು ಆಫ್ ಸ್ಪಿನ್ ಹಾಕೇ ಹಾಕ್ತೀನಿ. It's just that ಜಾಸ್ತಿ ಒಂದು ತೋರಿಸಿಲ್ಲ ಯಾರಿಗೂ.
okay.
ಆ್ಯಂಡ್ ಅವಾಗ ಅವಾಗ ಆಪರ್ಚುನಿಟಿ ಸಿಕ್ಕಿದಾಗ ಆಬ್ವಿಯಸ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಟ್ಸಲ್ಲಿ ಚೆನ್ನಾಗಿ ಆಗ್ತಾಯಿದ್ದೀನಿ ಆ್ಯಂಡ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ it's ನಾವು ಅಪ್ ಟು the ಮ್ಯಾಚಲ್ಲಿ ಎಂಥ ಸಿಚುವೇಶನ್ ಬರುತ್ತೆ, ಹೆಂಗೆ ಯಾವ ಥರ ನಾನು ಡಿಸೈಡ್ ಮಾಡ್ತೀನಿ ಬೌಲರ್ಸ್ನ ಶಫಲ್ ಮಾಡೋದು.
ಎಸ್, ಈ ಕ್ರಿಕೆಟ್ ಬಿಟ್ಟು ಬೇರೆ ಏನು ಒಂದು ಹಾಬೀಸ್ ಅಂತ ಮಾಡ್ತೀರಾ? ಅಂದ್ರೆ ಈಗ ಇಲ್ಲಿ ಪ್ರಾಕ್ಟೀಸ್ ಎಲ್ಲ ಆಗುತ್ತೆ, ಹೋದ ತಕ್ಷಣ ನೆಕ್ಸ್ಟ್ ಏನು ಅಂತೇಳಿ ಯೋಚನೆ ಮಾಡ್ತೀರಾ? ಮ್ಯೂಸಿಕ್ ಕೇಳೋದು, ಲೈಕ್ ಏನಾದ್ರು ಹಾಬೀಸ್ ನಿಮ್ದು?
ಆಬ್ವಿಯಸ್ಲಿ ಇವಾಗ ಫ್ಯಾಮ್ಲಿ ಆಗಿದೆ, ಇವಾಗ ಹಾಬೀಸ್ ಎಲ್ಲ ಸ್ವಲ್ಪ ಸೈಡಲ್ಲಿ ಇಡಬೇಕು. ಫ್ಯಾಮ್ಲಿ ಆದಮೇಲೆ ಮಕ್ಕಳ ಜೊತೆ ಜೊತೆ ಆಡೋದು ಆ್ಯಂಡ್ ಅವ್ರ ಜೊತೆ ಸ್ಪೆಂಡ್ ಮಾಡೋದು ಟೈಮ್ ಎಷ್ಟಾಗುತ್ತೆ, because ನಾವು ಎಷ್ಟು ಅವೇ ಇರ್ತೀವಿ ಅವರಿಂದ. ಸೊ ಅವ್ರ ಜೊತೆ ಅವರ ಮಗನ್ನ ಸ್ಕೂಲ್ ಬಿಡೋಕ್ಕೆ ಹೋಗೋದು, ಸ್ಕೂಲಿಂದ ಪಿಕಪ್ ಮಾಡೋದು, ಮತ್ತು ಅವನಿಗೆಲ್ಲಾದರೂ ಹೋಗಿದ್ರೆ ಇಲ್ಲಾಂದರೆ ಮನೆಯಲ್ಲಿ ಆಡೋದು, ಅವನ ಜೊತೆ ಕ್ರಿಕೆಟ್ ಆಡೋದು, ಬ್ಯಾಟ್ ಕೊಡೋದು ಅವನಿಗೆ. ಸೊ ಆ ಥರ ಎಲ್ಲ ಇದೆ. ಇಲ್ಲಾಂದರೆ ಹಾಬೀಸ್ ಅಂದರೆ ನಾನು ಫ್ರೀ ಟೈಮ್, ಅದರಲ್ಲೂ ಫ್ರೀ ಟೈಮ್ ಮಾಡಿಕೊಂಡು ನಾನು ಮಾಡಿದ್ರೆ ನನಗೆ ಗಾಲ್ಫ್ ಆಡೋಕ್ಕೆ ತುಂಬ ಇಷ್ಟ.
ಓಕೆ
ಆ್ಯಂಡ್ ಅದ್ರ ಬಿಟ್ಟರೆ ಮುಂಚೆ ತುಂಬ ಇದು ಪ್ಲೇ ಸ್ಟೇಷನೆಲ್ಲ ಆಡ್ತಾಯಿದ್ದೆ, ಬಟ್ ಇವಾಗ ಟೈಮ್ ಸಿಗ್ತಾಯಿಲ್ಲ ಆಡೋಕ್ಕೆ.
ಓಕೆ
ಬಟ್ ಗಾಲ್ಫ್ಗೆ ಒಂದು ಡೇ ಪರ್ ವೀಕ್ ಅಂತೂ ಹೆಂಗಾದರೂ ಮಾಡಿ ಟೈಮ್ ಮಾಡ್ತೀನಿ. ಅದು ಬಿಟ್ಟರೆ ನಾರ್ಮಲಿ ಎಲ್ಲರೂ ಆಚೆ ಹೋಗ್ತೀವಿ ಸ್ವಲ್ಪ ಫ್ರೆಂಡ್ಸ್ ಜೊತೆ, ಆ ಥರ ಎಲ್ಲ. ಸೊ ಅಷ್ಟೇನು ಎಕ್ಸ್ಟ್ರಾವೆಗೆಂಟ್ ಆರ್ ಸ್ಪೆಷಲ್ ಏನೂ ಇಲ್ಲ.
ಎಸ್, ನಾನು ಅದೇ ಕಯಾನ್ ಬಗ್ಗೆ ಕೇಳಬೇಕು ಅಂತಾನೆ ಇದ್ದೆ. ಸೊ ಅಂದ್ರೆ ಈಗ ಮಕ್ಕಳಾದ ಮೇಲೆ ಬೇರೆದಕ್ಕೆ ಟೈಮ್ ಕೊಡೋಕ್ಕಾಗಲ್ಲ, ಸೊ ಅವರು ನೋಡ್ಕೋಬೇಕು ಹಾಗೆ ಹೀಗೆ ಅಂತ ಹೇಳಿ. ಸೊ ಏನಾದ್ರು ಮಗ ಹೇಳ್ತಿರ್ತಾನ, ಸೊ ಇರ್ತೀನಿ ನೀನು ವಿನ್ ಆಗ್ಬೇಕು ಅಪ್ಪ, ಸೊ ಇವತ್ತು ಮ್ಯಾಚಿನ ಗೆಲ್ಬೇಕು, ಈ ಥರ ಏನಾದ್ರು ಮಗನ ಕಡೆಯಿಂದ?
ಇಲ್ಲ, ಆ ಥರ ಅಷ್ಟೆಲ್ಲ ಒಂದು ಇನ್ನೂ ನಾಲೆಜ್ ಬಂದಿಲ್ಲ.
ಓಕೆ
ಇನ್ನೂ ಅವನು 2.5 years old, so ಅಷ್ಟೆಲ್ಲ ನಾಲೆಜ್ ಇಲ್ಲ ಅವನಿಗೆ ಏನು ಗೇಮ್ ಬಗ್ಗೆ ಎಲ್ಲ.
okay
ಜಸ್ಟ್ ಎರಡು ಸಿಕ್ಸ್ ಹೊಡಿಬೇಕು ಅಂತ ಹೇಳ್ತಾನೆ ಅಷ್ಟೇ. ಸೊ ಜಾಸ್ತಿ. ಅದು ನನಗೆ ಗೊತ್ತಿಲ್ಲ ಅವನಿಗೆ ಗೊತ್ತಾ ಇದೆಯಾ ಇಲ್ಲ ಅಂತ, ಸಿಕ್ಸ್ ಏನು ಅಂತ. ಬಟ್ ಆ ಸಿಕ್ಸ್ ವರ್ಡ್ನ ಯೂಸ್ ಮಾಡ್ತಾನೆ, ಎರಡು ಸಿಕ್ಸ್ ಹೊಡಿಬೇಕು ಅಂತ ಅಷ್ಟೇ. ಬೇರೆ ಇನ್ನೂ ಅವ್ನು ಕಲಿತಾನೆ. ಅವನು ಎಲ್ಲ ಸ್ಪೋರ್ಟ್ಸ್ ಆಡೋಕ್ಕೆ ಬಿಡ್ತೀವಿ ಆ್ಯಂಡ್ will see ಏನಾಗ್ತಾನೆ.
ಓಕೆ, ಈಗ ಫ್ಯಾಮಿಲಿ ಮ್ಯಾನ್ ಅಂತ ಹೇಳಿದ ತಕ್ಷಣ ಮನೇಲಿ ಇರ್ತದೆ, ಎಲ್ಲಿ ಆಯ್ತಾ ನಿಮ್ದು ಪ್ರಾಕ್ಟೀಸು, ಏನಾಯ್ತು, ಮನೆಗೆ ಬರಲ್ವಾ, ಈ ಥರದ್ದು ಆ ಥರದ ಜಂಜಟ್ಗಳೇನಾದ್ರೂ ಇದೆಯಾ ಫ್ಯಾಮಿಲಿ, ಅಥವಾ ಸಪೋರ್ಟ್ ಹೇಗಿದೆ ಫ್ಯಾಮಿಲಿ ಸಪೋರ್ಟ್?
ಆಬ್ವಿಯಸ್ಲಿ ಎಲ್ಲರಿಗೂ ಅದೇ ನಾರ್ಮಲ್ ಕಂಡೀಷನ್ಸ್ ಅದೆಲ್ಲ.
ಸೊ ಕ್ರಿಕೆಟರ್ಸು ಅದನ್ನ ಫೇಸ್ ಮಾಡಬೇಕು.
ಯಾ, ಆಬ್ವಿಯಸ್ಲಿ ಎಲ್ಲರೂ ಫೇಸ್ ಮಾಡಿ. It's not anything special. We don't have special privileges ಎಲ್ಲ ಏನೂ ಇಲ್ಲ ಆ ಥರ.
Options.
ಬಟ್ ಆಬ್ವಿಯಸ್ಲಿ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ತಾರೆ ನಾವು ಗೇಮ್ ಆಡ್ತಿದ್ದೀವಿ and it's our life and it's our profession ಅಂತ. ಸೊ ಎಲ್ಲ ಕಡೆಯಿಂದ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. It's from our side sacrifice ಇರುತ್ತೆ, ಅವ್ರ ಕಡೆಯಿಂದ ಸ್ಯಾಕ್ರಿಫೈಸ್, ಫ್ಯಾಮಿಲಿ ಕಡೆಯಿಂದನೂ ಸ್ಯಾಕ್ರಿಫೈಸ್ ತುಂಬ ಇರುತ್ತೆ. ಆ್ಯಂಡ್ ಎಷ್ಟಾಗುತ್ತೆ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಓಕೆ, ಸೊ ನಿಮ್ಮ ಚಿಲ್ ಔಟ್ ಪ್ಲಾನಿಂಗ್ಸ್ ಈ ಒಂದು ಟ್ರಿಪ್ಪಲ್ಲಿ ಎಲ್ಲ ಇರ್ತೀರಿ, ಸೊ ಅಲ್ಲಿ ಏನು ಮಾಡ್ತೀರಿ?
ಇದಲ್ಲಿ ಇನ್ನೂ ಚಿಲ್ಔಟ್ ಪ್ಲಾನಿಂಗ್ಸ್ ನಮಗೆ ಗೊತ್ತಿಲ್ಲ. ಇನ್ನು ನಮ್ಮ ಸರ್ ಅರ್ಜುನ್ ಸರ್ ಡಿಸೈಡ್ ಮಾಡ್ತಾರೆ ಎಲ್ಲ. ಅವ್ರು ಹೆಂಗೆ ಹೇಳ್ತಾರೆ ಆ ಥರ ಮಾಡ್ತೀವಿ.
ಓಕೆ,
ಇನ್ನೂ ಶೆಡ್ಯೂಲ್ ಏನೂ ಬಂದಿಲ್ಲ. ಆ್ಯಸ್ ಆಫ್ ನಾವು ಫಸ್ಟ್ 4 ಡೇಸ್ ಇವಾಗ ಸಖತ್ ಒಳ್ಳೆ ಪ್ರಾಕ್ಟೀಸ್ ಮಾಡಿದ್ದೀವಿ. ನಾಳೆ ಒಂದು ಆಫ್ ಡೇ ಇದೆ. ಸೊ ಗೊತ್ತಿಲ್ಲ ಏನು ಪ್ಲ್ಯಾನ್ಸ್ ಇದೆ ಅಂತ.
ಎಸ್ ಸರ್. ಸೊ ಈಗ ಮ್ಯಾಚಸ್ ಆದಾಗ ನೀವು ಅಂದ್ರೆ ವಿಕೆಟ್ ತಗೊಂಡ್ರು ಅಥವಾ ವಿನ್ ಆಗ್ತಿದ್ರು ನೀವು ಎಕ್ಸ್ಪ್ರೆಷನ್ ಕೊಡಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ನಾರ್ಮಲ್ ಆಗಿ ಕಾಮ್ ಆಗಿರ್ತಾರೆ, is a calm guy, so win ಆದ್ರೂ ಕೂಡ ಕಾಮ್ ಆಗಿರ್ತಾರೆ, ಸೋತ್ರು ಕಾಮ್ ಆಗಿರ್ತಾರೆ ಅಂತ. ಸೊ ಇದರ ಸೀಕ್ರೆಟ್ಸ್ ಏನು ಅಥವಾ ಹೇಗೆ, ಯಾಕಿದು?
ನಾನು ಆಲ್ವೇಸ್ ಹಿಂಗೆ ಇರ್ತೀನಿ, because ನಾನು ಜಾಸ್ತಿ ಎಮೋಷನ್ ತೋರ್ಸೋಕ್ಕೆ ಇಷ್ಟಪಡಲ್ಲ.
ಓಕೆ,
ಏನಿದ್ರು ಒಳಗೆ ಇಟ್ಕೊತೀನಿ. And obviously first of all match ಗೆಲ್ಲಬೇಕು ಅಂತ ಆಡಬೇಕು. So each wicket is important ಅಂತ ನನಗೆ ಒಳಗಿಂದ ಇದೆ. ಅದು ಸಮ್ಟೈಮ್ಸ್ ಬರುತ್ತೆ, ಸಮ್ಟೈಮ್ಸ್ ಬರಲ್ಲ. So that's not something that ನಾನು ಪರ್ಪಸ್ಫುಲ್ಲಿ ಮಾಡ್ತೇನೆ ಅಂತ ಹಂಗೇನೂ ಇಲ್ಲ. And I would like to first win the game, finish the game and then celebrate with the team. ನಮ್ಮ ಟೀಮ್ ಜೊತೆ. ಇದೆಲ್ಲ ಯಾರಿಗಾದ್ರೂ ತೋರಿಸ್ಬೇಕು ಆ ಥರ ಏನು ಇಂಟೆನ್ಷನ್ಸ್ ಇಲ್ಲ. ಸೊ ಎಷ್ಟಿದೆ ಖುಷಿ ಒಳಗೆ ಇಟ್ಕೊಂಡು ಖುಷಿ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನಿದೆ ನಂದು, ನನ್ನ ಟೀಮ್ ಏನೇನು ಸಿಚುವೇಷನಲ್ಲಿ ಏನೇನು ಡಿಸಿಷನ್ ಮಾಡಬೇಕು ಅದ್ರ ಬಗ್ಗೆ ಯೋಚನೆ.
ಎಸ್. ಸೊ ಈಗ 300 ಬಗ್ಗೆ ನಾವೆಲ್ಲರೂ karunnair ಅಂತ ಹೇಳಿದ ತಕ್ಷಣ ನಮ್ಮ ತಲೆ ಥಾಟ್ಸ್ ಎಲ್ಲ 300. ಸೊ 2016, ಸೊ ಹೇಗಿತ್ತು ಆ ಒಂದು ದಿನ, ಆ ಒಂದು record?
Obviously special day. It's a record that was going to be there always with me. So but ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡಿರೋದು ಆ ಥರ ಏನೂ ಇಲ್ಲ ನನಗಂತೂ. ನಾನಂತೂ ಯೋಚನೆ ಮಾಡಲ್ಲ. ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತೀನಿ ಯಾವಾಗಲೂ. ಆಲ್ವೇಸ್ ನೆಕ್ಸ್ಟ್ ಸ್ಟೆಪ್ ಏನು ನಾನು ಮಾಡ್ಬೋದು ಅಂತ ಅದೇ ಯೋಚನೆ, ಅದೇ ಪ್ರಿಪ್ರೇಷನ್, ಅದೇ ಅಂದರೆ ಎಫರ್ಟ್ ಹಾಕ್ತಾ ಇರೋದು.
ಸೊ ಏನೊಂದು ಗೋಲ್ ಇದೆ ಸರ್ ನಿಮ್ಮದು ನೆಕ್ಸ್ಟ್, ನಾನು ಏನೋ ಒಂದು ಮಾಡಬೇಕು? ಸೊ
ಗೋಲ್ ಒಂದೇ ಇರೋದು, ನಾನು ಟೆಸ್ಟ್ ಟೀಮಲ್ಲಿ ವಾಪಸ್ ಮಾಡಬೇಕು ಆ್ಯಂಡ್ ಆಡಬೇಕು, ಟೆಸ್ಟ್ ಮ್ಯಾಚಸ್ ಆಡಬೇಕು ಅಂತ ಗೋಲ್ ಇದೆ. ಆ್ಯಂಡ್ ಹೋಪ್ಫುಲಿ ಈ ವರ್ಷ I can realise my dreams and goals once again.
S, ಈಗ ನಮ್ಮ ಫ್ಯಾನ್ಸ್ ಇದ್ದಾರೆ. ಸೊ ಮೈಸೂರು ವಾರಿಯರ್ಸ್ ಅಂತ ಹೇಳಿದ್ರೆ, ಸೊ ಈಗ ನಮ್ಮೊಂದು IPL ಅಲ್ಲಿ ಬಿಗ್ ಬಿಗ್ ಟೀಮ್ಸ್ಗಳಿಗೆ ಯಾವ ರೀತಿ ಫ್ಯಾನ್ಸ್ ಇರ್ತಾರೋ, ಸೊ ಆ ರೀತಿಯಲ್ಲಿ ನಮ್ಮ ಈ ಒಂದು ಮಹಾರಾಜ T20ನಲ್ಲಿ ಈ ಫ್ರಾಂಚೈಸಿಗೆ ಒಂದು ಫ್ಯಾನ್ಸ್ ಇದ್ದಾರೆ. ಸೊ ಯಾವ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಹುದು ನಮ್ಮ ಮೈಸೂರು ವಾರಿಯರ್ಸ್ ತಂಡದ ಮೇಲೆ?
ಆಬ್ವಿಯಸ್ಲಿ ನಮ್ಮ ಮಹಾರಾಜ T20ಯಲ್ಲಿ ಮೈಸೂರು ವಾರಿಯರ್ಸ್ಗೆ ಬೆಸ್ಟ್ ಫ್ಯಾನ್ಸ್ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೋಸ್ಟ್ ಸಪೋರ್ಟೆಡ್ ಟೀಮ್ ಅಂತ ಒಂಥರ ಫೀಲಿಂಗ್ ಬರುತ್ತೆ ನಾವು ಆಡಿದಾಗ ಮೈಸೂರು ವಾರಿಯರ್ಸ್ಗೆ. ಸೊ ನಮ್ಮ ಫ್ಯಾನ್ಸ್ಗೆ ಇದೇ ಹೇಳೋಕ್ಕೆ ಇಷ್ಟಪಡ್ತೀನಿ ದಟ್ ಎಲ್ಲ ವರ್ಷ ಥರ ಬನ್ನಿ, ಸಪೋರ್ಟ್ ಮಾಡಿ ನಮಗೆ. ನೀವು ಸಖತ್ ಇಂಪಾರ್ಟೆಂಟ್ ನಮ್ಮ ಟೀಮ್ಗೆ, ನಮ್ಮ ಮೊರಾಲ್ಗೆ, ನಮ್ಮ ಮೋಟಿವೇಶನ್ಗೆ. ಸೊ ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಖುಷಿ ಆಗುತ್ತೆ ನೀವೆಲ್ಲರೂ ಬಂದು ಸ್ಟೇಡಿಯಮಲ್ಲಿ ಮೈಸೂರು ವಾರಿಯರ್ಸ್ ಎಲ್ಲೋ ಹಾಕ್ಕೊಂಡು ಸಪೋರ್ಟ್ ಮಾಡಿದ್ರೆ. ಸೊ ಅದೇ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ದಟ್ ಈ ವರ್ಷ ನಮಗೆ ಒಳ್ಳೆ ಸಪೋರ್ಟ್ ಬರುತ್ತೆ and we will try to deliver one step further ಈ ವರ್ಷ ಅಂತ.
ಎಸ್, ಸೊ ಲಾಸ್ಟ್ ಇಯರ್ ಒಂದು ಜಸ್ಟ್ ಮಿಸ್ ಆಗಿತ್ತು ನಮ್ಮ ಒಂದು ಟ್ರೋಫಿ. ಸೊ ಈ ಬಾರಿ ಮೈಸೂರು ವಾರಿಯರ್ಸ್ಗೆ ಟ್ರೋಫಿ ಬರಲಿ ಆ್ಯಂಡ್ ನಿಮ್ಮನ್ನು ನಾವು ಮತ್ತೆ ನಮ್ಮ Karnataka team and Indian test ಸ್ಕ್ವಾಡ್ನಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀವಿ. ಆ್ಯಂಡ್ ಅದಕ್ಕೋಸ್ಕರ ನಮ್ಮ ಹೋಲ್ redfm ಟೀಮಿಂದ ಆಲ್ the very best ನಿಮಗೆ. Thank you so much ನಮ್ಮ ಜೊತೆ ಮಾತಾಡೋದಕ್ಕೆ.
Thank you so much, thanks.
S, ಇದು ನಮ್ಮ karunnair ಅವರ ಜೊತೆ ಇದ್ದಂಥ ಒಂದು ಸ್ಪೆಷಲ್ ಇಂಟರ್ವ್ಯೂ ಆಗಿತ್ತು. ಇನ್ನಷ್ಟು ಎಂಟರ್ಟೈನ್ಮೆಂಟ್, ಇನ್ಫೋಟೈನ್ಮೆಂಟ್ ನಿಮಗೆ ಬೇಕು ಅಂತ ಹೇಳಿದ್ರೆ ಫಾಲೋ ಮಾಡಿ ನಮ್ಮ redfm social media.
Red FM ಕೇಳಿ, ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.